ECಯನ್ನು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಮಾರುವವನು ಕೊಳ್ಳುವವನೇ ಅಂತಲ್ಲ, ಎನಿಬಡಿ can apply. ಒಂದು ವರ್ಷಕ್ಕೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀನೇ ಖುದ್ದಾಗಿ ಪುಸ್ತಕವನ್ನು ಪರಿಶೀಲನೆ ಮಾಡ್ಬೋದು. ಇದಕ್ಕೆ ಯಾವ ತಜ್ಞರ ಸಲಹೆ ಅಥವಾ ಯಾವ ಕನ್ಸಲ್ಟೆಂಟು ಯಾವ ಲಾಯರು ಬೇಕಿಲ್ಲ, unless until if you are free. ಒಂದು ಅಪ್ಲಿಕೇಶನ್ ಚಾರ್ಜಸ್ನ 15 ರುಪೀಸು, ಅದಾದಮೇಲೆ ಪ್ರತಿ ವರ್ಷಕ್ಕೆ 10 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಈಗ ನಿಲ್ಲಿಸಿ ನೋಡಿದ್ವಿ ವಿತ್ ಎಂಟ್ರಿ. ಬ್ಯಾಂಕಲ್ಲಿ ಅಡಮಾನ ಇಡ್ತಾರೆ, ಬರೆದು ಕೊಡುವವನು ಮಾಲೀಕ, ಬರೆಸಿಕೊಂಡವನು ಬ್ಯಾಂಕ್. ದಯವಿಟ್ಟು ನೀವೇ ಹೋಗಿ ಅಪ್ಲೈ ಮಾಡಿ. This a very simple procedure to apply. ಹೇಗೆ ಅಪ್ಲೈ ಮಾಡೋದು, ಅದಕ್ಕಾಗುವ ಶುಲ್ಕಗಳೇನು, ಅದಕ್ಕಾಗುವ ಫಾರಮ್ಗಳು ಯಾವುದು ಭರ್ತಿ ಮಾಡಬೇಕು, ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ನಮಸ್ಕಾರ, ನನ್ನ ಹೆಸರು ಬಾಲು. ಕಾನೂನಿನಲ್ಲಿ ಪ್ರಾಪರ್ಟಿಯ ಅಂಶಗಳ ಬಗ್ಗೆ ಕೆಲವೊಂದು ಶಬ್ದಗಳನ್ನ ತಿಳ್ಕೊಂಡಿದ್ದೀನಿ. ಅದನ್ನು ತಮಗೆ ಆದಷ್ಟು ಸರಳವಾಗಿ ಅಥವಾ ಸಿಂಪಲ್ಲಾಗಿ ಹೇಳಬೇಕು ಅನ್ನುವ ಒಂದು ಪ್ರಯತ್ನ. ಇದು ಈ ಸರಣಿಯ ಮೂರನೇ ವಿಡಿಯೋ. ಇದು ಒಂದು ಇದೇನು ದೊಡ್ಡ, ನಾನೇನು ಒಂದು ಅಗಾಧವಾದ ಏನೋ ವಿಷಯ ಹೇಳ್ತಾ ಏನು ಆ ಥರ ಏನು ಅನ್ಕೋಬೇಡಿ. ಇದೊಂದು ಜನಗಳಿಗೆ ಒಂದು ಲೀಗಲ್ ವರ್ಡ್ಗಳ ಪರಿಚಯ ಆಗಲಿ, ಅವೇರ್ನೆಸ್ ಬೆಳೀಲಿ ಅಂತ ಅಷ್ಟೆ, ಇನ್ನೇನು ಜಾಸ್ತಿ ಇಲ್ಲ. ಎಷ್ಟು ವರ್ಷದ EC ಬೇಕು? EC ಅಂದರೆ ಒಂದು ಲ್ಯಾಂಡ್ ಅಥವಾ ಜಮೀನಿನ ಆರ್ಜಿನ್ ಅಥವಾ ಆರ್ಜಿನ್ ಹೆಂಗಾಯಿತು ಅಂದರೆ ಮೂಲ ಹೆಂಗಾಯಿತು ಅಂತ ತಿಳ್ಕೊಂಡ್ವಿ. ಆಮೇಲೆ ECಯ ಬಗೆಗಳು ಅಂದರೆ with entry, without entry, nil EC ಎಲ್ಲ ತಿಳ್ಕೊಂಡ್ವಿ. ಈಗ EC apply ಮಾಡಬೇಕು. ECಯೇ ಇಲ್ಲ ಯಾವುದೋ ಪ್ರಾಪರ್ಟಿಗೆ, ಆತ ಮಾರಬೇಕು ಅಥವಾ ಆತ ಮಾರಕ್ಕೆ ಹೊರಟಿದ್ದಾನೆ, ಕೊಳ್ಳುವವನು ನನ್ನನ್ನು ಸಂಪರ್ಕಿಸಿದ್ದಾನೆ. ನಾವು ಈಗ EC apply ಮಾಡಬೇಕು. EC apply ಮಾಡಬೇಕಾಗಿರೋದು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, sub register office. Sub register ಆಫೀಸಲ್ಲಿದೆ, ಆಯಾಯ ಪ್ರಾಪರ್ಟಿ ಎಲ್ಲಿದೆಯೋ ಆ ಸಬ್ ರಿಜಿಸ್ಟರ್ ಆಫೀಸ್. ಸರಿ, ಈಗ ತಿರ್ಗಾ ಮೂಲ ಕ್ವಶನ್, ಎಷ್ಟು ವರ್ಷದ EC? ಅದಕ್ಕೆ ಆನ್ಸರ್ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ದಾಖಲೆ ನೋಡಬೇಕು. ಇಲ್ಲೂ ಸಹ ಈಗ ಉದಾಹರಣೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಫಸ್ಟ್ ಕ್ವಶನ್ ಏನು? ಎಷ್ಟು ವರ್ಷದ EC ಬೇಕು? ಇಲ್ಲಿ ನನಗೆ ಬೇರೆ ಬೇರೆ ಊರಿದ್ದು ಅಷ್ಟು ಅನುಭವ ಇಲ್ಲ. ಬೆಂಗಳೂರು ಬಗ್ಗೆ ಮಾತಾಡ್ತೀನಿ. ಬೆಂಗಳೂರಲ್ಲಿ 2003ರಿಂದ ಆನ್ಲೈನ್ EC, ಅರ್ಥ ಮಾಡ್ಕೊಳ್ಳಿ, 2003ರಿಂದ ಆನ್ಲೈನ್, 2003ರ ಹಿಂದೆ Manual EC. ಉದಾಹರಣೆಗೆ ನಿಮ್ಮದು ರಾಜಾಜಿನಗರದಲ್ಲಿ ಒಂದು ಪ್ರಾಪರ್ಟಿ ಇರುತ್ತೆ. ಅದನ್ನು ನಾನು ಪದೇ ಪದೇ ಹೇಳ್ದಂಗೆ ನಿಮ್ಗೆ ಯಾವಾಗಲೂ City Improvement Trust Board CITB ಅಥವಾ BD ಅಂತಲೇ ಇಟ್ಕೊಳ್ಳೋಣ. 70ರಲ್ಲೋ 60ರಲ್ಲೋ ನಿಮ್ಗೆ ಅಲಾಟ್ ಮಾಡಿರುತ್ತೆ. ಅಲಾಟ್ ಮಾಡಿದಾಗ ರಿಜಿಸ್ಟರ್ ಮಾಡಿಕೊಟ್ಟಿರುತ್ತೆ. ಆ EC ನಿಮ್ಗೆ ಬೇಕು, ನೀವು ಯಾವತ್ತೂ EC ತಗೊಂಡಿಲ್ಲ. ಈಗ ನೀವು 2004ರಿಂದ ಇಲ್ಲಿವರೆಗೂ ನೋಡಿದ್ರೆ ನಿಮ್ಮದು ಏನೂ ಎಂಟ್ರಿ ಇರಲ್ಲ, ಯಾಕಂದರೆ ನೀವು ಕೊಂಡಿರ್ತೀರ, ಹಂಗೆ ಇಟ್ಕೊಂಡಿರ್ತೀರ, ಅಥವಾ ನೀವು ಅಥವಾ ನಿಮ್ಮ ಅಪ್ಪ ಅಥವಾ ನಿಮ್ಮ ತಾತ. ಅದನ್ನು ನಾವು ಉದಾಹರಣೆಗಳಿಗೆ ಹೋಗೋದು ಬೇಡ. Let us come to the point straightly. There is no transaction. So 2004ರಿಂದ ಇಲ್ಲಿವರೆಗೂ ನಿಲ್ ಎಂಟ್ರಿ ಬರುತ್ತೆ. ಬಟ್ 2004ರಿಂದ ಹಿಂದೆ ನನಗೆ ಎಂಟ್ರಿ ಇರೋ EC ಬೇಕಲ್ಲ, ಯಾಕೆ ಎಂಟ್ರಿ ಇರೋ EC ಬೇಕು? BD ಅಲ್ಲಿ ಮಾರಿದೆ ಅವರಿಗೆ.
ಎಲ್ಲಿ ಸಿಕ್ಕತ್ತೆ? ಇದು million dollar question. Each and every property they made it in a centralised office. ಯಾಕಂದರೆ Manual EC, online EC 2003ರಿಂದ ಸಿಕ್ಕತ್ತೆ. ಮ್ಯಾನ್ಯುಯಲ್ ECಗೆ ಏನು ಮಾಡ್ತಾರೆ, ಸಪೋಸ್ ಇವಾಗ ವಿಜಯನಗರದ EC ಬೇಕು ಅಂದರೆ ಒಂದು ಪರ್ಟಿಕ್ಯುಲರ್ ಪೀರಿಯಡ್ ಅಂದರೆ 1995ರಿಂದ 2004ರವರೆಗೂ ವಿಜಯನಗರದ ಆಫೀಸಲ್ಲಿ ಸಿಕ್ಕತ್ತೆ. 1970ಯಿಂದ 1995ವರೆಗೂ ಸೆಂಟ್ರಲ್ ಗಾಂಧಿನಗರದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಿಕ್ಕತ್ತೆ ಅಂತ ಒಂದು ಆಡಳಿತಾತ್ಮಕ ಅಥವಾ ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಗೆ ಕೆಲವು ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಆನ್ಲೈನ್ 2003ರಿಂದ ಆಗಿದೆ. ಅದು Manual EC ಬೇಕಾದಾಗ ಏನಾಗುತ್ತೆ, ಸಾಮಾನ್ಯವಾಗಿ 2ರಿಂದ 3 ಆಫೀಸಿಗೆ ಹೋಗಬೇಕಾಗತ್ತೆ. ಅಂದರೆ ಸಪೋಸ್ ನೀವು 1950ಯಿಂದ ತೊಗೋಬೇಕು, 1960ಯಿಂದ ತಗೋ, 1950ಯಿಂದ ತಗೋಬೇಕು ಒಂದು ಪ್ರಾಪರ್ಟಿ, ಮಲ್ಲೇಶ್ವರದ ಪ್ರಾಪರ್ಟಿ 1950ಯಿಂದ ತಗೋಬೇಕು ಅಂದರೆ 1950ಯಿಂದ ನಿಮಗೆ 1973 ತನಕ ಗಾಂಧಿನಗರದಲ್ಲಿ ಕೊಡ್ತಾರೆ. 73ಯಿಂದ 2004 ತನಕ ರಾಜಾಜಿನಗರದಲ್ಲಿ ಕೊಡ್ಬೋದು, ಅಥವಾ ಮಧ್ಯದಲ್ಲಿ ಯಾವುದೋ 3 ವರ್ಷ ಪೀಣ್ಯದಲ್ಲಿ ಕೊಡ್ಬೋದು. ಯಾವುದೋ ಒಂದು it's a clerical adjustment ಅಂತ ಹೇಳ್ಬೋದು. ನಾವು ಆಯಾ ಆಫೀಸಲ್ಲಿ ಹೋಗಿ ಮಾಡ್ಕೋಬೋದು, ಅಥವಾ ನಾವು ಕೂಡ ಒಂದು ಬುಕ್ಕಲ್ಲಿ ಬರೆದಿಟ್ಟಿರ್ತೀವಿ, ಆ ಬುಕ್ ನೋಡಿ ಹೇಳ್ತೀವಿ ಯಾವ EC ಬೇಕಪ್ಪ, ತಗೊಳಯ್ಯ ಬುಕ್ಕು, ಹಾಂ ಈ EC ಇಂಥ ಆಫೀಸಿಗೆ ಹೋಗಪ್ಪ ಅಂತ ಆಗತ್ತೆ. ಸರಿ, ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀರಾ, ಹೇಗೆ ಅಪ್ಲೈ ಮಾಡೋದು? Yes, there is a two ways. ಒಂದು ಆನ್ಲೈನ್ EC, online EC ಆಮೇಲೆ ಮಾಡ್ತೀನಿ. Manual EC. Manual EC ಹೋದಾಗ ತುಂಬ ಸಿಂಪಲ್ಲು, ಒಂದು ಫಾರಮ್ ಕೊಟ್ಟಿರ್ತಾರೆ. ಹೇಗೆ ನಾವು ಫಾರಮ್ಮು, ನಂಬರು, ಆ್ಯಕ್ಟು, ಕಾನೂನು ಹೇಳಲ್ಲ. ಆ ಫಾರಮ್ನಲ್ಲಿ ಮತ್ತೊಂದು ಹೇಳ್ತೀನಿ, ಇದು ತುಂಬ ಇಂಪಾರ್ಟೆಂಟು. ECಯನ್ನು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಮಾರುವವನು ಕೊಳ್ಳುವವನೇ ಅಂತಲ್ಲ, ಎನಿಬಡಿ can apply. ಯಾಕೆ ಅಂದರೆ ಪದೇ ಇನ್ನೊಂದು ಅಲ್ಲಿ ಆ್ಯಕ್ಟ್ ಬರುತ್ತೆ. ಒಂದು ಸಲ ನೀವು ನಿಮ್ಮ ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡ್ತೀರಲ್ಲ, ಅದನ್ನು ಪಬ್ಲಿಕ್ ಡಾಕ್ಯುಮೆಂಟ್ ಅಂತೀವಿ. ಅದು ಪಬ್ಲಿಕ್ ಡೊಮೈನಲ್ಲಿರುತ್ತೆ, ಅದನ್ನೇ ನಾವು ಸಬ್ ರಿಜಿಸ್ಟರ್ ಆಫೀಸ್ ಅಂತ ಕರೆಯೋದು. ಒಂದು ಸಲ ನೀವು ಡಾಕ್ಯುಮೆಂಟ್ ರಿಜಿಸ್ಟರ್ ಆದರೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ಅದು ಸರ್ವರಲ್ಲಿರುತ್ತೆ, ಅಥವಾ ಅದು ಮ್ಯಾನ್ಯುವಲ್ ಇದ್ದಾಗಲೂ ಅದು public document. Anybody can access that document, anybody paying the prescribed fees. ಅದಕ್ಕೆ ತಗುಲುವ ಶುಲ್ಕವನ್ನು ಕೊಟ್ಟು ತಗೋಬೋದು. ಅಂದರೆ ಆ ಸರ್ಟಿಫೈಡ್ ಕಾಪಿನ ECನೂ ಅಷ್ಟೇ, ಮಾರೋನೇ ತಗೋಬೇಕು, ಕೊಳ್ಳವನೇ ತಗೋಬೇಕು, ಲಾಯರ್ನೇ ತಗೋಬೇಕು, BCom ಓದಿರೋನೇ ತಗೋಬೇಕು, ಆ ಥರ ಏನಿಲ್ಲ. ಯಾರು ಬೇಕಾದರೂ ಕಾಸು ಕಟ್ಟಿದ್ರೆ ಅಲ್ಲಿ ವಿವರಗಳು ತುಂಬಿದ್ರೆ EC ಕೊಡ್ತಾರೆ. ಫಾರಮ್ ತುಂಬೋದು ಸಿಂಪಲ್ಲು. ಯಾವ ಆಸ್ತಿ, ಆಸ್ತಿಯ ಹೆಸರು, ಆಸ್ತಿ ಡೋರ್ ನಂಬರ್ 24 ಅಥವಾ ಸರ್ವೆ ನಂಬರ್ 136. ಆದರೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂದರೆ ಶೆಡ್ಯೂಲ್ ಅಂತೀವಲ್ಲ, ಅದನ್ನು ಬರೀಬೇಕು. ಎಕ್ಸ್ಟೆಂಟ್ ಏನಿದೆ ಬರೀಬೇಕು. ಇಷ್ಟು ಬರೆದ್ರೆ ಇಲ್ಲೇನಾಗುತ್ತೆ ಒಂದು ಅರ್ಥ ಮಾಡ್ಕೋಬೇಕು, ಕೆಲವು ಟೈಮ್ಸ್ ಆಸ್ತಿ ರಿಜಿಸ್ಟ್ರಿ ಆಗಿರಲ್ಲ. ಅದಕ್ಕೆ ECಯಲ್ಲಿ ಬುಕ್ ಹೆಂಗೆ ಮೇಂಟೈನ್ ಮಾಡಿರ್ತಾರೆ ಅಂದರೆ ಈಚ್ ಪ್ರಾಪರ್ಟಿ ಅಥವಾ ಈಚ್ ಏರಿಯಾ. ಈಗ ನಾನು ಜಯನಗರ ಅಥವಾ ವಿಜಯನಗರ ಅಥವಾ ಶಿವಾಜಿನಗರ ಅಂತ ತಗೊಂಡ್ರೆ ಶಿವಾಜಿನಗರದ 17ನೇ ಕ್ರಾಸ್ ಅಂತ ನಾನು am talking about manual, not the online. ಮ್ಯಾನ್ಯುವಲಲ್ಲಿ ಒಂದು ಬುಕ್ ಇರುತ್ತೆ. ಬುಕ್ಕಲ್ಲಿ ಏನಾಗುತ್ತೆ, 17ನೇ ಕ್ರಾಸ್ಗೆ ಒಂದು ರಿಜಿಸ್ಟರ್ ಓಪನ್ ಮಾಡಿರ್ತಾರೆ. 17ನೇ ಕ್ಲಾಸಲ್ಲಿರೋ ಪ್ರಾಪರ್ಟಿ ಎಲ್ಲ ಮಾರಿರೋರು ಕೊಂಡಿರೋರು, ಮಾರಿರೋರು ಕೊಂಡಿರೋರು, ಬರೆಸ್ಕೊಂಡವರು ಬರೆಸ್ಕೊಂಡವರು, ಈಗ ಬರ್ಕೊಂಡು ಹೋಗಿರ್ತಾರೆ. ಅದನ್ನು ಎಕ್ಸ್ಟ್ರಾಕ್ಟ್ ನಿಮಗೆ ಕೊಡ್ತಾರೆ. ಅರ್ಥ ಮಾಡ್ಕೊಳ್ಳಿ. EC ಅಂದರೆ ಅಷ್ಟೇ, ಅವನೊಂದು ಬುಕ್ ಇಟ್ಟಿರ್ತಾನೆ ಸರ್ಕಾರ, ಮಾರೋರ್ದು ಒಂದು ರಿಜಿಸ್ಟರ್. ಈಗ ಒಂದು ಬರ್ತ್ ಆ್ಯಂಡ್ ಡೆತ್ ಸರ್ಟಿಫಿಕೇಟ್ ಥರ. ಇಲ್ಲಿ ಏನಾಗುತ್ತೆ, ಪ್ರಾಪರ್ಟಿ ಬರ್ತ್ ಡೆತ್ ಆಗಲ್ಲ, ಪ್ರಾಪರ್ಟಿ ಕೈಯಿಂದ ಕೈಗೆ ಆಗ್ತಾ ಇರುತ್ತೆ, ಅಂದರೆ ಟ್ರಾನ್ಸಾಕ್ಷನ್ಸ್ ಆಗ್ತಾ ಹೋಗುತ್ತೆ. It's a movable, it's ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವಬಲ್ ಅಂದರೆ property is not movable, hands change ಆಗುತ್ತೆ. It's a fixed asset. ಇಲ್ಲೇನಾಯಿತು, ಅವನು ನಮ್ಮ ಹತ್ರ ಏನೂ ದಾಖಲೆ ಇಲ್ಲ, ನನ್ನ ಪ್ರಾಪರ್ಟಿ ಇರುತ್ತೆ, ನಾನು ಕೊಂಡಿರೋದಕ್ಕೂ ಕೆಲವು ಕಡೆ ದಾಖಲೆ ಇಲ್ಲ ಅಂತ ನಾನು ಅಸಂಪ್ಷನ್ ಮಾಡ್ಕೋತೀನಿ. ನಾನೇನು ಮಾಡ್ತೀನಿ, ಹೋಗ್ತೀನಿ, ಸ್ವಾಮಿ 1950ಯಿಂದ ಕೊಡಿ ಅಂತ ಕೇಳ್ತೀನಿ. ಅವ್ರೇನು ಮಾಡ್ತಾರೆ, ಅಲ್ಲಿ BDAಯಿಂದ ಅಲರ್ಟ್ ಆಗಿದ್ದರೆ BDA allotment letter ನನ್ನ ಹತ್ರ ಇರುತ್ತೆ, ಅಲ್ಲಿಂದ ಯಾವುದೇ ಸ್ಯಾಂಕ್ಷನ್ ಇರಲ್ಲ. ಅಪ್ಲೈ ಮಾಡ್ತಾಯಿದ್ದೀನಲ್ಲ, ಅಪ್ಲೈ ಮಾಡಿದಾಗ ಅವ್ರ ಬುಕ್ ನೋಡಿಬಿಟ್ಟು 2004 ತನಕ ನಿಲ್, ಏನು ಎಂಟ್ರಿ ಇರಲ್ಲ, ಕೊಡ್ತಾರೆ, ತಗೊಳ್ಳೋದು. ಅಲ್ಲಿ ಮತ್ತೊಂದು ಕ್ವಶನ್, ಎಷ್ಟು ದುಡ್ಡು ಖರ್ಚಾಗತ್ತೆ? ಒಂದು ವರ್ಷಕ್ಕೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನೊಂದು 15 ರೂಪಾಯಿ ಏನೋ ಶೋಧನಾ ಚಾರ್ಜ್ ಅಂತ ಒನ್ ಟೈಮ್, ಅಂದರೆ ಒಂದು ಅಪ್ಲಿಕೇಶನ್ ಚಾರ್ಜಸ್ನ 15 ರುಪೀಸು, ಅದಾದಮೇಲೆ ಪ್ರತಿ ವರ್ಷಕ್ಕೆ 10 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಅದು ಕೂಡ ಕೆಲವು ಜಮೀನುಗಳಿಗೆ, ಅಂದರೆ ಅದರಲ್ಲಿ tier A, tier B cities ಅಂತ ಮಾಡ್ತಾರೆ. ಕೆಲವು ನಾರ್ತ್ ಕರ್ನಾಟಕ ಅಥವಾ ಬೇರೆ ಕಡೆಯಲ್ಲಿ 5 ರೂಪಾಯಿ ಕೂಡ ಚಾರ್ಜ್ ಮಾಡ್ಬೋದು. ಹೀಗೆ ಬೇರೆ ಬೇರೆ, ಅಂದರೆ ಎಲ್ಲವೂ ತುಂಬ ಕಡಿಮೆ. ಅಂದರೆ ಈಗ ನೀವು 50 ವರ್ಷಕ್ಕೆ ಅಂದರೆ ವರ್ಷಕ್ಕೆ 10 ರೂಪಾಯಿ ಅಂದರೆ 500 ರೂಪಾಯಿ ಕಟ್ಬೋದು. 10 ವರ್ಷಕ್ಕೆ 100 ರೂಪಾಯಿ. Hope my maths is right. 10 ವರ್ಷಕ್ಕೆ 100, 50 ವರ್ಷಕ್ಕೆ 500 ರೂಪಾಯಿ ಕಟ್ಬೋದು. 15 ರೂಪಾಯಿ ಶೋಧನಾ ಖರ್ಚು ಅಂತ 615 ರೂಪಾಯಿ ಕಟ್ಕೋಬೋದು. ಎಲ್ಲಿಗೆ ಬಂದ್ವಿ ನಾವು? EC apply ಮಾಡೋಕ್ಕೆ ಹೋದಾಗ ದುಡ್ಡು ಫಾರಮ್ ಫಿಲಪ್ ಮಾಡಿದ್ವಿ, ನಿನಗೆ ಏನೇನು ಗೊತ್ತಿದೆ ಪ್ರಾಪರ್ಟಿ ಡೀಟೇಲ್ಸ್ ಬರೆದ್ರೆ ಅವ್ರು ಕೊಡ್ಬೋದು. ಇಲ್ಲಿ ಯಾರು ಬೇಕಾದ್ರೂ ಕೊಳ್ಬೋದು ಅಂತ. I am a third party, I can go to sub register office, I will ask. ಅವರೇ ಅಂತ ನಾನು ಮೊದಲೇ ಹೇಳಿದ್ದೆ, ಮ್ಯಾನ್ಯುವಲ್ EC ಇದ್ದಾಗ ಆಡಳಿತಾತ್ಮಕ ಅನುಕೂಲಕ್ಕಾಗಿ ಕೆಲವು ಕಡೆ ವಿಂಗಡ ಆಗಿರ್ತಾರೆ. ನಾನು 50 ವರ್ಷ EC ಕೇಳಿದ್ರು ಅವ್ರು ಹೇಳ್ಬೋದು 1930ಯಿಂದ 1975 ತನಕ ಮಾತ್ರ ಕೊಡ್ತೀನಿ ಅಂತ ಇಲ್ಲಿ ಹೇಳ್ಬೋದು. ಅವನು 30 ವರ್ಷದ EC ಕೊಡ್ತಾನೆ. ಯಾವುದಾದ್ರೂ ಎಂಟ್ರಿ ಇದ್ದರೆ, ಅಂದರೆ ಆವತ್ತಿನ ದಿನ ಯಾರಾದರೂ ಮಾರಿದ್ದು ಕೊಳ್ಳಿದ್ದು ಇದ್ದರೆ ಕೊಡ್ತಾರೆ, ಇಲ್ದಿದ್ದರೆ ನಿಲ್ಲಿಸಿ ಬರುತ್ತೆ. ಅಲ್ಲಿಂದ EC apply ಆಯಿತು, EC ತಗೊಂಡ್ವಿ. ಒಂದು ಅನುಮಾನ ಬರ್ತದೆ, ಏನು ಕ್ಲರ್ಕ್ ಅಥವಾ ಅಲ್ಲಿಯ ಆಫೀಸರು ECಯಲ್ಲಿ ಎಲ್ಲ ಎಂಟ್ರಿಗಳು ಅಂದರೆ ಮಾರಿರೋದು ಕೊಂಡಿರೋದು, ಮಾರಿರೋದು ಕೊಂಡಿರೋದು, ಒತ್ತೆ ಇಟ್ಟಿರೋದು ಒತ್ತೆ ಬಿಡಿಸೋದು, ಇದೆಲ್ಲ ಎಂಟ್ರಿ ಆ ಬುಕ್ಕಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಬಂತಾ ನಿಮ್ಗೆ ಅನುಮಾನ ಬರ್ತದೆ, ಇವನು ಬರ್ಕೊಂಡವನೋ ಇಲ್ಲೋ ಅಂತ. ಅದಕ್ಕೇನು ಹೇಳುತ್ತೆ ಸರ್ಕಾರ, ನೀನೇ ಖುದ್ದಾಗಿ ಪುಸ್ತಕವನ್ನು ಪರಿಶೀಲನೆ ಮಾಡ್ಬೋದು. ಆ ಪ್ರಾಪರ್ಟಿಯ ಲೆಕ್ಕ ಜಮಾ ಅಂದರೆ ಪ್ರಾಪರ್ಟಿ ಕೊಂಡಿರೋದು, ಪ್ರಾಪರ್ಟಿ ಮಾರೋದು ನೀನೇ ಖುದ್ದಾಗಿ ಮಾಡ್ಬೋದು. ಅದಕ್ಕೊಂದು 20ರಿಂದ 25 ರೂಪಾಯಿ ಫೀಸ್ ಇಟ್ಟಿದ್ದಾರೆ. You can go personally verify after obtaining the EC whether is right or wrong. ಅರ್ಥ ಆಯ್ತಲ್ವಾ? ಇದು ಒಂದು ಇದೆ, ಅದನ್ನು ಮಾಡ್ಬೋದು. ಅಲ್ಲಿ ಎಂಟ್ರಿ EC ಬಂತು. ನಿಮಗೆ ಫೀಸ್ ಬಗ್ಗೆ ಹೇಳಿದೆ, EC apply ಮಾಡೋದ್ರ ಬಗ್ಗೆ ಹೇಳಿದೆ, EC ಎಲ್ಲ 50 ವರ್ಷದ EC ಒಂದೇ ಕಡೆ ಸಿಕ್ಕಲ್ಲ ಅಂತಲೂ ಹೇಳಿದೆ. ಕೆಲವು 3 ವರ್ಷಗಳು ಕೆಲವು ಕಡೆ ಸಿಕ್ಬೋದು, ಅದು ಚೇಂಜ್ ಆಗ್ತಾ ಹೋಗುತ್ತೆ. Sometime they shift it to some other office. ಅದನ್ನು ನಾವು ಒಂದು ಬುಕ್ಕಲ್ಲಿ ಬರ್ಕೊಂಡಿರ್ತೀವಿ. That's a clerical process. ನಿಮಗೆ ECಗೆ 50 ವರ್ಷದ ECಗೆ 500ರಿಂದ 600 ರೂಪಾಯಿ ಖರ್ಚಾಗ್ಬೋದು. ನೀವು ಮ್ಯಾನ್ಯುಯಲ್ EC ಬೇಕಾದಾಗ ಒಂದು 2ರಿಂದ 3 ಸಲ ಓಡಾಟ ಆಗ್ಬೋದು. ಈ ಓಡಾಟ ಆಗತ್ತೆ ಅನ್ನುವ ಕಾರಣಕ್ಕೆ ಕೆಲವರು ನಮ್ಮ ಹತ್ರ ಬರ್ತಾರೆ, ಸ್ವಾಮಿ ನೀವೇ EC ತಕ್ಕೊಡಿ ಅಂತಾರೆ. ನಾವೇನು ಮಾಡ್ತೀವಿ, ಅದಕ್ಕೆ ಒಂದು ನಾಮಿನಲ್ ಶುಲ್ಕ. ಈಗ ನಾವು ಓಡಾಡಬೇಕು, ನಮ್ಮ ಕಾರು, ನಮ್ಮ ಪೆಟ್ರೋಲು, ನಮ್ಮ ಸ್ಕೂಟ್ರು ಎಲ್ಲ ಹಾಕಿ ಅದಕ್ಕೆ ಒಂದು ಚಾರ್ಜ್ ಅಂತ ತೊಗೋತೀವಿ. ನೀವು ಒಟ್ಟು ಪ್ರಾಪರ್ಟಿಯ ರಿಜಿಸ್ಟ್ರೇಷನ್ ಅಥವಾ ಒಟ್ಟು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡುವಾಗ ಈ EC charges ಯಾರೂ ಜನರಲಿ ತೊಗೊಳ್ಳಲ್ಲ. ಬಟ್ ಕೆಲವರು ಬರೀ EC ಬೇಕಾಗತ್ತೆ ಬ್ಯಾಂಕ್ ಲೋನ್ ಪರ್ಪಸ್ಗೆ, ಬೇರೆ ಬೇರೆ ಕಾರಣಗಳಿಗೆ. ಒಬ್ಬ ಬ್ಯಾಂಕ್ ಒಂದು ಲೋನ್ ಕೊಡಬೇಕಂದ್ರೂ EC ಬೇಕು ಅಂತಾನೆ, ಒಬ್ಬ ಮಾರೋನ್ ಮಾರಬೇಕು ಅಂದರೆ EC ಬೇಕು ಅಂತಾನೆ, ಅಥವಾ ನನಗೆ EC ನನ್ನ ಪ್ರಾಪರ್ಟಿ ಯಾರು ನನಗೆ ಗೊತ್ತಿಲ್ಲದಂಗೆ ಮಾರ್ಬಿಟ್ರಾ ಅಂತ ತಿಳ್ಕೊಳಕ್ಕೆ ಒಂದು EC ಬೇಕಾಗುತ್ತೆ. ಇದರಿಂದ ಈ EC ಬಗ್ಗೆ ಇಷ್ಟೊಂದು ಚರ್ಚೆ. ಈಗ ಎಲ್ಲಿಗೆ ಬಂದೆ ಸ್ವಾಮಿ? EC ಎಷ್ಟು ದುಡ್ಡಾಯಿತು, ಎಷ್ಟು ವರ್ಷ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಇಷ್ಟನ್ನು ಹೇಳಿದ್ದೀನಿ. ಈಗ 550 ರೂಪಾಯಿ ಆಗುತ್ತೆ. ಬಟ್ ಮ್ಯಾನ್ಯುಯಲ್ EC ಆದರೆ ನಿಮಗೆ ಆಯಾಯ ಆಫೀಸ್ನ ಒತ್ತಡಗಳು, ಅಂದರೆ ಮ್ಯಾನ್ಯುಯಲ್ ECಲಿ ಅವನು ಬುಕ್ಕು ತಗೋಬೇಕು, ಅವನು ಎಂಟ್ರಿ ಮಾಡಬೇಕು, ಆ ಒತ್ತಡಗಳ ಕಾರಣದಿಂದ ಅವನು ನಿಮಗೆ ಸಾಮಾನ್ಯವಾಗಿ 2ರಿಂದ 3 ಸಲ ಬನ್ನಿ ಅನ್ಬೋದು. ಬಟ್ ಅಪ್ಲಿಕೇಶನ್ ಕೊಟ್ಟು ನೀವು ಒಂದು ತಿಂಗಳು ಕಾದರೆ ಖಂಡಿತವಾಗಲೂ ನಿಮಗೆ 550 ರೂಪಾಯಿಗೆ EC ಸಿಕ್ಕತ್ತೆ. ಇದಕ್ಕೆ ಯಾವ ತಜ್ಞರ ಸಲಹೆ ಅಥವಾ ಯಾವ ಕನ್ಸಲ್ಟೆಂಟು, ಯಾವ ಲಾಯರು ಬೇಕಿಲ್ಲ, unless until if you are free. ಇಲ್ಲ ಅಂದರೆ ನೀವು ಖಂಡಿತವಾಗಿ ಯಾರ್ದಾದ್ರೂ ಒಬ್ಬರ ಸಲಹೆ ಬೇಕಾಗತ್ತೆ. ಬಟ್ ಅರ್ಥ ಮಾಡ್ಕೊಳ್ಳಿ, ಖರ್ಚಾಗೋದು 550 ರೂಪಾಯಿ ಮಾತ್ರ. ಕೆಲವರು ಏನಂತಾರೆ, ಒಂದು ಎಂಟ್ರಿ ಬಂತು ಅಂದರೆ ಇವಾಗ ಒಂದು ಪ್ರಾಪರ್ಟಿ 1950 ಕೊಂಡಿರ್ತಾರೆ, ಅವನೊಂದು 2 ವರ್ಷಕ್ಕೆ ಮಾರಿರ್ತಾನೆ, ತಿರ್ಗಾ ಕೊಂಡಿರ್ತಾನೆ, ಬ್ಯಾಂಕ್ ಅಡ ಇಟ್ಟಿರ್ತಾನೆ, ಬ್ಯಾಂಕ್ ರಿಲೀಸ್ ಆಗುತ್ತೆ, ತಿರ್ಗಾ ಬ್ಯಾಂಕ್ ಪಿಲಿಸ್ತಾನೆ, ತಿರ್ಗಾ ಮಾರ್ತಾನೆ, ತಿರ್ಗಾ ಮಾರಿದ್ಮೇಲೆ ಗಿಫ್ಟ್ ಡೀಡ್ ಕೊಡ್ತಾನೆ, ಗಿಫ್ಟ್ ಡೀಡ್ ಆದ್ಮೇಲೆ ಅವಳು ಯಾರಿಗೋ ಮಾರ್ತಾರೆ, ಅವ್ರು ಯಾರೋ ತಿರ್ಗಾ ತಗೋತಾರೆ, ಒಂದು 20 ಎಂಟ್ರಿ ಬಂದ್ಬಿಡ್ತು. Manual, I am talking about online EC ಬಗ್ಗೆ ಮುಂದೆ ಮಾತಾಡೋಣ. ಹಿಂಗೆ ಬಂತಲ್ಲ, ಈ EC ಗೊತ್ತಿಲ್ಲದೆ ಇರೋರು ಅಥವಾ ಕಾನೂನಿನ ಬಗ್ಗೆ ತಿಳುವಳಿಕೆ ಸ್ವಲ್ಪ ಕಡಿಮೆ ಇರೋರು ಏನು ಮಾಡ್ತಾರೆ, ಒಂದೊಂದು ಎಂಟ್ರಿಗೆ 500 ರೂಪಾಯಿ ಸ್ವಾಮಿ ಸರ್ಕಾರ ನಿಗದಿಪಡಿಸಿದೆ ಅಂತಾರೆ. ತಪ್ಪು. ವರ್ಷಕ್ಕೆ 10 ರೂಪಾಯಿ ಮಾತ್ರ. ಅದು ಎಷ್ಟು ವರ್ಷಕ್ಕೆ 50 ಎಂಟ್ರಿ ಆಗಲಿ ಸ್ವಾಮಿ, ನನ್ನ ಆಸ್ತಿ 50 ಸಲ 50 ಜನಕ್ಕೆ ಮಾರಿದ್ದೀನಿ, 50 ಜನಕ್ಕೆ ಕೊಂಡಿದ್ದಾರೆ. ಬುಕ್ಕಲ್ಲಿ ಎಂಟ್ರಿ ಮಾಡ್ಬೇಕಾದ್ರೆ ಅವ್ರ ಕರ್ತವ್ಯ, ಅದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ತೊಗೊಂಡಿರ್ತಾರೆ, ಅದಕ್ಕೆ ರಿಜಿಸ್ಟ್ರೇಷನ್ ಫೀ ಇರ್ತದೆ, ಆ ಬುಕ್ ಮೇಂಟೈನಿಂಗು ಕಾಸು ಕೊಟ್ಟಿರ್ತೀವಿ, ಸರ್ಕಾರ ಪ್ರಿಸ್ಕ್ರೈಬ್ ಮಾಡಿರೋದು. ಅದು ಕಡಿಮೆನೋ ಜಾಸ್ತಿನೋ ನನಗೆ ಗೊತ್ತಿಲ್ಲ. ಅದು ಎಷ್ಟಾದರೂ ಎಂಟ್ರಿ ಬರಲಿ, ಫೀಸ್ ಮಾತ್ರ 10 ರೂಪಾಯಿ. ಯಾರಾದರೂ ನಿಮ್ಮ ಹತ್ರ ಪರ್ ಎಂಟ್ರಿಗೆ 1000 ರೂಪಾಯಿ ಕೊಡಬೇಕು, 5,000 ಕೊಡಬೇಕು ಅಂತ ಕೇಳಿದ್ರೆ ನೀವು 5,000 ಕೊಡ್ತೀರೋ 10,000 ಕೊಡ್ತೀರೋ, I am not coming to their way of business. But ನಿಮಗೆ ಅರಿವಿರಬೇಕು, ವರ್ಷಕ್ಕೆ 10 ರೂಪಾಯಿ, 15 ರೂಪಾಯಿ ಫಿಕ್ಸ್ಡ್ ಚಾರ್ಜಸ್, ಅಂದರೆ 600 ರೂಪಾಯಿ ಮೇಲೆ ಆಗೋಲ್ಲ 50 ವರ್ಷಕ್ಕೆ. ಇದು I am talking about the manual EC. But ಖಂಡಿತವಾಗಿಯೂ ನೀವು 2ರಿಂದ 3 ಸಲ ಓಡಾಡಬೇಕಾಗತ್ತೆ. ಈ ಓಡಾಡೋದಕ್ಕೆ ನಿಮ್ಗೆ ಆಗಲ್ಲ ಅಂತ ಪಕ್ಷದಲ್ಲಿ, ಫಾರ್ ಎಕ್ಸಾಂಪಲ್ ಈಗ ನಾನು ಎಲ್ಲೋ ಹೊರಗಡೆ ಇದ್ದೀನಿ, ನನ್ನ ಜಯನಗರ ಆಸ್ತಿ ಮಾರಬೇಕು, ನಾನಿರೋದು ಚೆನ್ನೈಯಲ್ಲಿ, ಚೆನ್ನೈಯಿಂದ ಟ್ರೈನ್ ಹತ್ಕೊಂಡು ಬಂದು EC apply ಮಾಡಿ ಹೋಗೋಕ್ಕೆ ನನ್ನ ಕೈಲಿ ಆಗಲ್ಲ. ಸ್ವಾಮಿ ಯಾರೋ ಒಬ್ಬರು 550 ರೂಪಾಯಿ ಗೊತ್ತಿದೆ, ನಾನು ಹೇಳಿದ್ದೀನಿ. ಈಗ ಒಬ್ಬರು 2,000 ರೂಪಾಯಿ ಕೇಳಿದ್ರು ಇಟ್ಕೊಳ್ಳೋಣ. 2,000 ರೂಪಾಯಿ ಬೇಡಪ್ಪ, ನೀನು ನನ್ನೊಂದೇ ಕೆಲಸಕ್ಕೆ ಹೋಗಲ್ಲ, ಬೇರೆ ಕೆಲಸಕ್ಕೂ ಜೊತೆಗೆ ಇದು ಹೋಗ್ತೀಯಲ್ವಾ. ಯಾಕಂದರೆ ಒಬ್ಬ ಆಫೀಸಲ್ಲಿ, ನಮ್ಮ ಆಫೀಸಲ್ಲಿ ನಾನು ಬರೇ ಒಂದು ಪ್ರಾಪರ್ಟಿ EC ಕಳಿಸಲ್ಲ, ನಾನು ಸುಮಾರು ಪ್ರಾಪರ್ಟಿ EC collect ಮಾಡಿ ಎಲ್ಲರದ್ದು ಸೇರಿಸಿ ಒಂದು ಸಲ ಕಳಿಸ್ತೀನಿ. ಆದ್ದರಿಂದ ನಾವು ಹುಷಾರಾಗಿ ನೆಗೋಷಿಯೇಟ್ ಮಾಡಬೇಕು. ಸ್ವಾಮಿ ಒಂದೇ ಆಫೀಸ್ಗೆ ಹೋಗಲ್ಲ ಸ್ವಾಮಿ, ನಂದು ಕಮ್ಮಿ ಮಾಡಿ, ಅದು 1,000 ರೂಪಾಯಿ ಇರ್ಬೋದು, ಏನಾರ ಇರ್ಬೋದು. ಅದು ನಿಮ್ಮ ಮತ್ತು ಆ ಏಜೆಂಟ್ ಮತ್ತು ಆ ವಕೀಲ ಅಥವಾ ಆ ಕನ್ಸಲ್ಟೆಂಟು ಮತ್ತು ನಿಮ್ಮ ನಡುವಿನ ಹಣದ ವ್ಯವಹಾರ. ಹಣದ ವ್ಯವಹಾರಕ್ಕೆ ನಾವು ಸಾಮಾನ್ಯವಾಗಿ ಬರಲ್ಲ. ಯಾಕಂದರೆ ಕೆಲವ್ರಿಗೆ ಅರ್ಜೆಂಟ್ ಬೇಕಾಗಿರುತ್ತೆ, ಕೆಲವರಿಗೆ ಪ್ಲ್ಯಾಂಡ್ ಇರುತ್ತೆ, ಕೆಲವರಿಗೆ ಹಣ ಎಷ್ಟಾದರೂ ಪರವಾಗಿಲ್ಲ ನನಗೆ EC ಬೇಕು ಅಂತಾರೆ. So will not talk about the commercial terms between the client and consultant, between the client and agent, between the client and advocate. ನಾವು ಕಾನೂನಿನಲ್ಲಿ ಬರುವ ಫೀಸ್ಗಳ ಬಗ್ಗೆ ಮಾತ್ರ ಮಾತಾಡೋಣ. ಈಗ ಮ್ಯಾನ್ಯುಯಲ್ EC ಹೇಗೆ ಅಪ್ಲೈ ಮಾಡೋದು? ಒಂದು ಸಿಂಪಲ್ ಫಾರಮ್, ಅದಕ್ಕೆ ದುಡ್ಡು 10 ರೂಪಾಯಿ ವರ್ಷಕ್ಕೆ, ಅದಕ್ಕಿಂತ ಕಡಿಮೆ ಅಥವಾ ಅದಕ್ಕಿಂತ 15 ರೂಪಾಯಿ ತೊಗೋಬೋದು. ಅದು ಬಿಟ್ಟರೆ ಇನ್ಯಾವುದಿಲ್ಲ. ಅದಕ್ಕೆ ರಸಿಪ್ಟ್ ಸಿಕ್ಕತ್ತೆ ಸರ್ಕಾರದಿಂದ, 2-3 ಆಫೀಸಲ್ಲಿ ಸಿಕ್ಕತ್ತೆ. ಇದು ಕನ್ಕ್ಲೂಷನ್. ಇಲ್ಲಿಗೆ ಆಫ್ಲೈನ್ EC ಬಗ್ಗೆ ನಮಗೆ ಅರ್ಥ ಆಯಿತು. ಇನ್ನು ಆನ್ಲೈನ್ EC ಬೋರಾಯಿತು. ಆನ್ಲೈನ್ EC ಮುಂದಿನ ವಿಡಿಯೋ. ಅಲ್ಲಿವರೆಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.